Hi friends, welcome to my channel. First time ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ಸಂಡೇ ಈವ್ನಿಂಗ್ ಒಂದು ಲಾಗ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇವತ್ತು ಸ್ವಲ್ಪ ಏನಾದ್ರು ಏನು ಸ್ಪೆಷಲ್ ಮಾಡಿಲ್ಲ. ಮೊಳಕೆ ಕಟ್ಟಿದ್ದೆ ಹುರುಳಿಕಾಳನ್ನ, ಮೊಳಕೆ ಕಾಳು ಸಾಂಬಾರು ಮಾಡೋಣ, ಬೆಳಗ್ಗೆಗೆ ಚಪಾತಿ ಮಾಡಿಕೊಂಡ್ರೆ ಆಗುತ್ತೆ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಮತ್ತು ಅದ್ರ ಜೊತೆಗೆ ಬೆಳಗ್ಗೆ ಬೇಗ ಎದ್ದೇಳೋಕ್ಕಾಗಲ್ಲ ನಾಳೆ, ಆಮೇಲೆ ಅವಳು ಬೇಗ ಹೋಗ್ತಾಳೆ ನಮ್ಮ ಹುಡುಗಿ ಡ್ಯೂಟಿಗೆ, ಬೇಗ ಎದ್ದು ಮಾಡೋಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ನಂದು ಕಟಿಂಗ್ ಐತೆ, ಸ್ಟಿಚಿಂಗ್ ಮಾಡೋದೈತೆ, ಹಾಗಾಗಿ ಸ್ವಲ್ಪ ಜಾಸ್ತಿ ಕೆಲಸ ಇರೋದ್ರಿಂದ ಈಗ ಅಡುಗೆ ಕೆಲಸ ಸ್ವಲ್ಪ ಮುಗಿಸ್ಕೊಂಬಿಟ್ರೆ, ಆದರೆ ಚಪಾತಿ ಈಗಲೇ ಮಾಡ್ತಾಯಿದ್ದೀನಿ. ಆದರೆ ಒಂದು ಸ್ವಲ್ಪ ಮೊಟ್ಟೆ ಸಾಂಬಾರು ಮಾಡೋಣ ಅಂದ್ಕೊಂಡಿದ್ದೀನಿ, ನಾನ್ ವೆಜ್ ಮಾಡಿಲ್ವಲ್ಲ ಇವತ್ತು, ಅದಕ್ಕೆ ನೋಡೋಣ ಬನ್ನಿ ಏನೇನು ಮಾಡೋದ ಅಂತ ನೋಡೋಣ.
ನೋಡಿ ಫ್ರೆಂಡ್ಸ್, ಇವತ್ತು ಸಂಡೆಗೆ ಏನೋ ಸ್ಪೆಷಲ್ಲು ಮಾಡಿಲ್ಲ, ಮೊಳಕೆ ಕಾಳು ಸಾಂಬಾರು ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಕಡಲೆಬೇಳೆ ಮತ್ತು ಹಲಸಿನ ಬೀಜ ಇತ್ತು, ಸುಮ್ಮನೆ ತಿಂದ್ಬಿಟ್ಟು ಅಲ್ಲೇ ಒಣಗ್ತಾ ಇತ್ತು, ಅದನ್ನು ನೆನೆಸಿದ್ದೆ ವಡೆ ಥರ ಮಾಡ್ಕೊಳ್ಳೋಣ ಅಂತ. ಯಾವಾಗಲೋ ಒಂದು ಸಲ ಟ್ರೈ ಮಾಡಿದ್ದೆ, ಹಾಗಾಗಿ ಮಾಡೋಣ ಒಂಥರ ಡಿಫ್ರೆಂಟಾಗಿರುತ್ತೆ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಹಾಗೆ ಅದಕ್ಕೆಲ್ಲ ಈರುಳ್ಳಿ ಬೆಳ್ಳುಳ್ಳಿ ಮಸಾಲೆಗೆ ಎಲ್ಲ ರುಬ್ಕೊಳ್ಳೋಣ. ಹಂಗೆ ಇವತ್ತು ನೆನ್ನೆ ವೀಡಿಯೋ ಇದು, ಸಂಡೇ ಅಂದ್ಬಿಟ್ಟಿದ್ದೆ, ಒಂಚೂರು ಮೊಟ್ಟೆ ಸಾಂಬಾರು ಮಾಡೋಣ, ನಾಳೆ ತಿನ್ನೋಕ್ಕಾಗಲ್ವಲ್ಲ, ಒಂದು ಟೈಮ್ಗೆ ಆಗೋಂಗೆ ಮೊಳಕೆ ಸಾಂಬಾರು ಮಾಡಿಬಿಟ್ಟು ಮತ್ತು ಸ್ವಲ್ಪ ಮೊಟ್ಟೆ ಸಾಂಬಾರು ಮಾಡ್ಕೊಳ್ಳೋಣ ಅದೇ ಮಸಾಲೆಗೆ ಅಂದ್ಬಿಟ್ಟು ಒಟ್ಟಿಗೆ ಎಲ್ಲ ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಇದೆಲ್ಲನೂ ನೆನೆಸಿಟ್ಟಿದೆ ಆಲ್ರೆಡಿ, ಹಲಸಿನ ಬೀಜ ಮತ್ತು ಒಂಚೂರು ಕಡಲೆಬೇಳೆ ಹಾಕಿ. ಹಾಗೆ ಸ್ವಲ್ಪ ಸಾಮಾನು ತರಿಸ್ದೆ, ಗೋಧಿ ಹಿಟ್ಟು, ರಾಗಿ ಹಿಟ್ಟು ಮತ್ತು ಅವಲಕ್ಕಿ ತಿಂಡಿಗೆ. ಆಮೇಲೆ ಒಂದು ಎಣ್ಣೆ ಪ್ಯಾಕೆಟ್ ಬಂದ್ಬಿಟ್ಟು ದೀಪಕ್ಕೆ, ಅದು ನಾವು ಸನ್ಪ್ಯೂರ್ ಯೂಸ್ ಮಾಡ್ತೀವಿ. ಗೋಲ್ಡ್ ಇದು ಬಂದ್ಬಿಟ್ಟು ರುಚಿ ಗೋಲ್ಡ್ ಬಂದ್ಬಿಟ್ಟು ದೀಪಕ್ಕೆ. ಮತ್ತು ನಾನು ಮೊಟ್ಟೆ ಬರದಿದ್ದರೆ ಅವರು ಮೆಣಸು ಕೊಟ್ಟು ಕಳಿಸಿದ್ರು, ಅವ್ರಿಗೆ ಗೊತ್ತಾಗಿಲ್ಲ ಅನಿಸುತ್ತೆ. ಆಮೇಲೆ ಇದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೆ ನೋಡಿ. ಹುರುಳಿಕಾಳು, ಅದಕ್ಕೆ ಮಸಾಲೆ ಬಂದ್ಬಿಟ್ಟು ಈರುಳ್ಳಿ, ಬೆಳ್ಳುಳ್ಳಿ, ಒಣಗಿದ ಮೆಣಸಿನ್ಕಾಯಿ ಎಲ್ಲ ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೋಬೇಕು. ಅದಕ್ಕೆ ಹುರ್ಕೊಂಡಾದ್ಮೇಲೆ ಚಕ್ಕೆ, ಲವಂಗ, ಗಸಗಸೆ, ಟೊಮೊಟೊ, ಈರುಳ್ಳಿ, ತೆಂಗಿನಕಾಯಿ ಎಲ್ಲ ಹಾಕ್ಕೊಂಡು ರುಬ್ಬಬೇಕು. ಫಸ್ಟು ಹುರ್ಕೊಂಡಾದ್ಮೇಲೆ ಇದೆಲ್ಲ ಮಸಾಲೆ ಹಾಕಿ ರುಬ್ಕೊಂಡು ಮಾಡುವಂಥದ್ದು. ಅದು ರುಬ್ಬಿಟ್ರೆ ಎರಡಕ್ಕೂ ಆಗುತ್ತೆ, ಮೊಟ್ಟೆ ಸಾಂಬಾರಿಗೂ ಆಗುತ್ತೆ ಮತ್ತು ಮಳೆ ಹುರುಳಿಕಾಳು ಸಾಂಬಾರಿಗೂ ಆಗುತ್ತೆ. ಅಂದರೆ ಮಳೆ ಹುರುಳಿಕಾಳು ಸಾಂಬಾರು ಅದೇ ಸೋಮವಾರಕ್ಕಾಗಲಿ ಅಂದ್ಬಿಟ್ಟು ಮಾಡಿದೆ. ಎದ್ದು ಬೆಳಗ್ಗೆ ಹೊತ್ತು ಬೇಗ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಮೊಟ್ಟೆ ಸಾಂಬಾರು ಒಂದು ಟೈಮ್ ಮಾಡಿ ಮುಗಿಸ್ಕೊಂಬಿಡೋಣ ಅಂತ ಮಾಡಿದ್ದು. ಮತ್ತು ಅದಕ್ಕೆ ವಡೆಗೆ ಸ್ವಲ್ಪ ರೆಡಿ ಮಾಡಿಕೊಂಡೆ. ಅದಕ್ಕೂ ಮಾಮೂಲಿ ವಡೆಗೆ ಏನೇನು ಹಾಕ್ತೀವಪ್ಪ ಅಂದರೆ ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಒಣ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಚಕ್ಕೆ, ಲವಂಗ ಇದೆಲ್ಲನೂ ಹಾಕಿ ಇಟ್ಕೊಂಡಿದ್ದೀನಿ ಅದು ವಡೆಗೆ ಅಂತ. ಅದು ರುಬ್ಬಿಟ್ಟು ಮಾಮೂಲಿ ಕಾಳೆಲ್ಲ ಹಾಕಿ ರುಬ್ಕೊಳ್ಳೋಣ ಅಂತ. ಆಮೇಲೆ ಮಾಮೂಲಿ ಮಸಾಲೆ ರುಬ್ಕೊಳ್ಳೋಣ ಸಾಂಬಾರಿಗೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇದೆಲ್ಲನೂ ಹಾಕಿ ರೆಡಿ ಮಾಡಿಬಿಟ್ಟು ಆಮೇಲೆ ಇನ್ನೇ ಆದರೆ ಮೊಟ್ಟೆ ಸಾಂಬಾರು ಮಾಡಿಬಿಟ್ಟು, ಆದರೆ ಇನ್ನೂ ಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಹುರ್ಕೋತಾ ಇದ್ದೀನಿ. ಇದು ಹುರಿದ್ಬಿಟ್ಟು ನಾನು ಹೇಳ್ದಂಗೆ ಇದು ಹಾಕು ಚಕ್ಕೆ, ಲವಂಗ, ಗಸಗಸೆ, ಧನಿಯಾ ಪುಡಿ ಎಲ್ಲ ಹಾಕ್ಕೊಂಡು ರುಬ್ಕೋಬೇಕಾಗುತ್ತೆ. ಹಾಗಾಗಿ ಫಸ್ಟು ಚೆನ್ನಾಗಿ ಅದೊಂಚೂರು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾವು ಹೇಗೆ ಮಸಾಲೆ ಸಾಂಬಾರು ರುಬ್ತೀವಲ್ಲ ಅದೇ ಪ್ರೋಸೆಸ್ಸು, ಇನ್ನೇನಿಲ್ಲ. ಇದ್ರಲ್ಲಿ ಕೆಲವರು ಒಂದೊಂಚೂರು ಚೇಂಜ್ ಮಾಡ್ಕೋಬೋದು, ನಾವು ಈ ಥರನೇ ಮಸಾಲೆ ಸಾಂಬಾರು ಮಾಡೋದು. ಜೊತೆಗಿದು ವಡೆಗೆ ಎಲ್ಲ ರುಬ್ಕೊಂಡಿದ್ದೆ. ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಇದೆಲ್ಲನೂ ತೆಂಗಿನ ತುರಿ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದು ಸ್ವಲ್ಪ ತೆಳ್ಳು ಒಂಥರ ಉದುರೋ ಉದುರಂಗೆ ಆಗ್ತಿತ್ತು ಎಣ್ಣೆಗೆ ಹಾಕಿದ್ರೆ. ಆಮೇಲೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಂಡು ಕಲಿಸ್ಕೊಂಡು ಮಾಡಿದೆ, ಚೆನ್ನಾಗಿ ಬಂತು. ಆಮೇಲೆ ಅದು ಬರೀ ಇಷ್ಟನ್ನೇ ಹಾಕಿದ್ದಕ್ಕೆ ಉಂಡೆ ಆಗ್ತಾಯಿರಲಿಲ್ಲ, ಉದುರೋಯ್ತಾಯಿತ್ತು. ಆಮೇಲೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ತಟ್ಟಿದ ಮೇಲೆ ಚೆನ್ನಾಗಿ ಬಂತು. ಒಂಥರ ಟೇಸ್ಟು ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿತ್ತು. ಆಮೇಲೆ ಇದನ್ನು ಕಲಿಸ್ಕೊಂಬಿಟ್ಟು ಉಂಡೆ ಕಟ್ಟಿಟ್ಬಿಡೋಣ, ಆಮೇಲೆ ಸಾಂಬಾರಿಗೆ ಇಟ್ಬಿಡೋಣ ಒಂದು ಕಡೆ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇದು ರೆಡಿ ಮಾಡಿ ಇಟ್ಬಿಡೋಣ ಒಂದು ಕಡೆ. ಆಮೇಲೆ ಉಂಡೆ ಮಾಡಿಟ್ಬಿಟ್ಟು ಆಮೇಲೆ ಮಸಾಲೆ ರುಬ್ಕೊಂಬಿಡೋಣ ಅಂತ ಅಂದ್ಕೊಂಡು ಉಂಡೆ ಮಾಡ್ತಾಯಿದ್ದೀನಿ. ಉಂಡೆ ಮಾಡಿ ಎಲ್ಲ ಸೈಡ್ಗೆ ಇಟ್ಬಿಟ್ಟು ಇದು ಮೊಳಕೆ ಕಾಳು ಸಾಂಬಾರು ಮತ್ತು ಮೊಟ್ಟೆ ಸಾಂಬಾರಿಗೆ ಆಲ್ರೆಡಿ ಈರುಳ್ಳಿ ಎಲ್ಲ ಹುರಿದು ಇಟ್ಕೊಂಡಿದ್ನಲ್ಲ, ಅದನ್ನು ಜಾರ್ಗೆ ಹಾಕ್ಕೊಂಡು ಮಿಕ್ಸಿ ಜಾರ್ಗೆ ಹಾಗೆ ಟೊಮೊಟೊ, ಆಮೇಲೆ ಧನಿಯಾ ಪುಡಿ ಎಲ್ಲನೂ ಹಾಕ್ಕೊಂಡೆ. ಹಾಕ್ಕೊಂಡು ರುಬ್ಕೋಬೇಕು. ರುಬ್ಬಿಟ್ಟು ಅದೆಲ್ಲ ವೀಡಿಯೋ ಏನು ಮಾಡಿಲ್ಲ ನಾನು ರುಬ್ಬೋದೆಲ್ಲನೂ. ರುಬ್ಕೊಂಡಾದಮೇಲೆ ಮೊಳಕೆ ಕಾಳು ಸಾಂಬಾರಿಗೆ ಸ್ವಲ್ಪ, ಮೊಟ್ಟೆ ಸಾಂಬಾರಿಗೆ ಸ್ವಲ್ಪ ಇಟ್ಕೊಳ್ಳೋಣ. ಮೊಟ್ಟೆ ಸಾಂಬಾರು ಸ್ವಲ್ಪ ಜಾಸ್ತಿ ಇದು ಮೊಳಕೆ ಕಾಳು ಸಾಂಬಾರು, ಮೊಟ್ಟೆ ಸಾಂಬಾರು ಸ್ವಲ್ಪ ಒಂದು ಟೈಮ್ಗೆ ಅಷ್ಟೇ. ಸಂಡೆ ಏನು ಸ್ಪೆಷಲ್ ಮಾಡಿರಲಿಲ್ವಲ್ಲ, ಹಾಗಾಗಿ ಸ್ವಲ್ಪನೇ ಸ್ವಲ್ಪ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿರೋದು. ಈರುಳ್ಳಿ ಆಲ್ರೆಡಿ ಎಲ್ಲ ಹುರಿದ್ನಲ್ಲ ಆವಾಗಲೇ ಮಸಾಲೆದು, ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಎಲ್ಲನೂ ಅದೆಲ್ಲ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಇವಾಗ ಧನಿಯಾ ಪುಡಿ, ಒಂಚೂರು ಹುರ್ಗಡ್ಲೆ, ಚಕ್ಕೆ ಲವಂಗ, ಗಸಗಸೆ ಎಲ್ಲ ಹಾಕ್ಕೊಂಡೆ. ಈಗ ಹಂಗೆ ಅದು ರುಬ್ಕೊಂಬಂದಾದಮೇಲೆ ವಡೆಗೆ ಇಟ್ಬಿಟ್ಟೆ. ವಡೆ ಮಾಡಿಬಿಡೋಣ ಫಸ್ಟು, ಆಮೇಲೆ ಬೇಕಾದ್ರೆ ಅದು ಸಾಂಬಾರು ಒಂದು ಕಡೆ ಇಡೋಣ ಅಂದ್ಬಿಟ್ಟು ಇನ್ನೊಂದು ಕಡೆ ಒಗ್ಗರಣೆ ಮಾಡಿ ಇಟ್ಬಿಡೋಣ ಅಂದ್ಬಿಟ್ಟು ವಡೆ ಮಾಡ್ತಾಯಿದ್ದೀನಿ. ವಡೆ ಯಾಕೋ ಸರಿಯಾಗಿ ಬಂದಿಲ್ಲ. ಆಮೇಲೆ ನಾನು ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿ ಮತ್ತೆ ಉಂಡೆ ಮಾಡಿ ಹಾಕಿದೆ, ಬಂತು. ಆಮೇಲೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿದ್ಮೇಲೆ ಹಾಕ್ಬಿಟ್ಟು ಉಂಡೆ ಮಾಡಿ ಹಾಕ್ತಾಯಿದ್ದೀನಿ. ಏನಿಲ್ಲ, ಒಂದಿಷ್ಟೇ ಇಷ್ಟು ಇತ್ತಲ್ವ, ಒಂದು 2 ಸಲ 3 ಸಲ ಒಂದು ಕಾಫಿ ಟೈಮ್ಗೆ ಆಗೋಷ್ಟಾಯಿತು. ಇರಲಿ, ಒಂಥರ ಡಿಫ್ರೆಂಟಾಗಿ ತಿನ್ನಬೇಕು ಅನ್ನಿಸ್ತೈತೆ ಯಾಕೋ ನನಗೂ. ಹಾಗೆ ವಡೆ ಮಾಡಾದಮೇಲೆ ಕಾಳು ಒಗ್ಗರಣೆಗಿಟ್ಟೆ. ಹಾಗೆ ಕುಕ್ಕರ್ ಇಟ್ಬಿಟ್ಟು ಒಂಚೂರು ಎಣ್ಣೆ ಹಾಕ್ಬಿಟ್ಟು ಮಾಮೂಲಿ ಈರುಳ್ಳಿ, ಸಾಸಿವೆ ಹಾಕ್ಬಿಟ್ಟು ಈರುಳ್ಳಿ ಎಲ್ಲ ಬಾಡಿಸ್ಕೊಂಡು ಆಮೇಲೆ ಹುರುಳಿಕಾಳು ತೊಳೆದ್ಬಿಟ್ಟು ಹಾಕಿದೆ. ಹುರುಳಿಕಾಳು ತರಕಾರಿ ಏನೂ ಇರಲಿಲ್ಲ. ನಾವು ಇದಕ್ಕೆ ಜಾಸ್ತಿ ಆಲೂಗೆಡ್ಡೆ ಬದನೆಕಾಯಿ ಹಾಕ್ತೀವಿ. ಆಲೂಗೆಡ್ಡೆ ಇತ್ತು, ಬದನೆಕಾಯಿ ಇರಲಿಲ್ಲ. ಆಮೇಲೆ ಕಳಿಸಿದ್ದೆ, ಸಿಕ್ಕಲೂ ಇಲ್ಲ ಬದನೆಕಾಯಿ. ಇರೋದನ್ನ ಹಾಕೋಣ ಬಿಡು, ಇನ್ನೇನು ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು ಆಲೂಗೆಡ್ಡೆನೇ, ಬದನೆಕಾಯಿ ಇರಲಿಲ್ಲ. ಆಮೇಲೆ ಇನ್ನೇನು ಮಾಡೋದು, ಇರೋದೇ ಆಲೂಗೆಡ್ಡೆ ಮತ್ತು ಹುರುಳಿಕಾಳನ್ನೇ ಹಾಕಿ ಒಗ್ಗರಣೆ ಮಾಡಿದೆ. ಒಗ್ಗರಣೆ ಚೆನ್ನಾಗಿ ಸ್ವಲ್ಪ ಎಣ್ಣೆಲಿ ಫ್ರೈ ಆಗಬೇಕದು. ಎಣ್ಣೆಲಿ ಫ್ರೈ ಆದಮೇಲೆ ಚೆನ್ನಾಗಿರುತ್ತೆ. ಒಗ್ಗರಣೆ ಮಾಡಿಬಿಟ್ಟು ಮಸಾಲೆ ಹಾಕ್ಕೊಂಡೆ. ಮಸಾಲೆ ಬಂದ್ಬಿಟ್ಟು ಅರ್ಧ ಹಾಕಿದೆ, ಅರ್ಧ ಮುಕ್ಕಾಲು ಹಾಕಿದೆ, ಸ್ವಲ್ಪ ಎತ್ತಿಟ್ಕೊಂಡೆ ಮೊಟ್ಟೆ ಸಾಂಬಾರಿಗೆ ಅಂದ್ಬಿಟ್ಟು. ಅದ್ರ ಹಾಕ್ಬಿಟ್ಟು ನೀರು ಎಷ್ಟು ಬೇಕು ನೋಡಿಕೊಂಡು, ನಿಮಗೆ ತೆಳ್ಳಗೆ ಬೇಕಾ ಸ್ವಲ್ಪ ಗಟ್ಟಿ ಬೇಕು ಅಂದರೆ ಮಾಡ್ಕೋಬೋದು, ಅದರಲ್ಲೇನಿಲ್ಲ. ನಾನು ಸ್ವಲ್ಪ ಒಂದು ಮೀಡಿಯಮಾಗಿ ಮಾಡಿಕೊಂಡೆ, ಬೆಳಗ್ಗೆಗೂ ಬೇಕಲ್ಲ, ಅಕಸ್ಮಾತ್ ಈಗ ತಿಂದ್ರೂ ಬೆಳಗ್ಗೆಗೂ ಇರಲಿ ಸ್ವಲ್ಪ ಅಂದ್ಬಿಟ್ಟಿದ್ದೆ. ಸ್ವಲ್ಪ ಗಟ್ಟಿಯಾಗಿ ನೋಡ್ಕೊಂಡು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ನಿಮ್ಗೆ ಎಷ್ಟು ತೆಳ್ಳಗೆ ಬೇಕಂದ್ರೆ ತೆಳ್ಳಗೂ ಮಾಡ್ಕೋಬೋದು. ಒಬ್ಬರು ಗಟ್ಟಿಯಾಗಿ ತಿನ್ನೋಕೆ ಇಷ್ಟಪಡಲ್ಲ, ತೆಳ್ಳಗೆ ಮಾಡ್ಕೋತಾರೆ ನೀರು ಥರ. ಕೆಲವ್ರಿಗೆ ತೆಳ್ಳಗೆ ಇಷ್ಟ ಆಗೋಲ್ಲ, ಗಟ್ಟಿ ಇರುತ್ತೆ. ನಮ್ಮ ಮನೇಲಿ ಮೀಡಿಯಮ್ ಆಗಿರಬೇಕು, ತೆಳ್ಳನೂ ಇರಬಾರ್ದು ಗಟ್ಟಿನೂ ಇರಬಾರ್ದು, ಆ ಥರ ಇರಬೇಕು. ನೋಡಿ, ಅರ್ಧ ಮಸಾಲೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಕುಕ್ಕರ್ನ ಮುಚ್ಚಿಬಿಡ್ತಾಯಿದ್ದೀನಿ. ನೀರು ಎಷ್ಟು ಬೇಕು ಅಷ್ಟು ಹಾಕ್ಬಿಟ್ಟು ಒಂಚೂರು ಉಪ್ಪು ಹಾಕಿ ಇದು ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಅದ್ರ ಪಾಡ್ಗೆ ಅದು ಆಮೇಲೆ ಕೂಗುತ್ತೆ. ಮತ್ತು ಆ ಕಡೆ ಇನ್ನೊಂದು ಕಡೆ ಮೊಟ್ಟೆ ಸಾಂಬಾರು ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ರೆಡಿ ಮಾಡಿದೆ. ಅದೇನಿಲ್ಲ, ಹಿಂಗೆಲ್ಲ ಮಿಕ್ಸ್ ಮಾಡಿಬಿಟ್ಟಿದೆ, ಮುಚ್ಚಿಟ್ಬಿಟ್ಟೆ ಸೈಡ್ಗೆ. ಆಮೇಲೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಮತ್ತು ಇವಾಗ ಈ ರೀತಿ ಮಿಕ್ಸ್ ಮಾಡಿದೆ ನೋಡಿ, ಉಪ್ಪು ಹಾಕ್ಬಿಟ್ಟು. ಮಿಕ್ಸ್ ಮಾಡಾದ್ಮೇಲೆ ನಾನು ಹೇಳ್ದಂಗೆ ಕುಕ್ಕರ್ ವಿಸಿಲ್ ಮುಚ್ಚಿಬಿಟ್ಟು, ಆಮೇಲೆ ಅದು ಕೂಗು ಅಷ್ಟರಲ್ಲಿ ಈ ಕಡೆ ಮೊಟ್ಟೆ ಸಾಂಬಾರು ಮಾಡ್ಕೊಂಬಿಡೋಣ ಅಂದ್ಬಿಟ್ಟು, ಮೊಟ್ಟೆ ಸಾಂಬಾರಿಗೆ ವಡೆ ಕರ್ದಿದ್ನಲ್ಲ ಅದೇ ಬಾಣಲಿನೇ ಇಕ್ಕಿದೆ. ಎಣ್ಣೆ ಸ್ವಲ್ಪ ಬಸ್ದುಬಿಟ್ಟು ಇಕ್ಕಿದೆ. ಇನ್ನೊಂದು ಸ್ವಲ್ಪ ಎಣ್ಣೆ ಇಟ್ಕೊಂಡು, ಅದು ಎಣ್ಣೆ ಬೇರೆ ಕರ್ದಿದ್ನಲ್ಲ, ಸ್ವಲ್ಪ ಹಂಗೆ ಕಷ್ಟ ಇತ್ತು, ಇನ್ನೇನು ಒಗ್ಗರಣೆನೇ ಅಲ್ವಾ ಬಿಡು ಅಂದ್ಬಿಟ್ಟು ಅದೇನು ಇದು ಮಾಡಲಿಲ್ಲ. ಎಣ್ಣೆ ಮೇಲೇ ಸ್ವಲ್ಪ ತೆಗೆದ್ಬಿಟ್ಟು, ಅಂದರೆ ಸ್ವಲ್ಪನೇ ಹಾಕಿದ್ದೆ, ಎಣ್ಣೆ ಜಾಸ್ತಿ ಹಾಕಿರಲಿಲ್ಲ, ಯಾಕೆಂದ್ರೆ ಸ್ವಲ್ಪನೇ ಇತ್ತಲ್ಲ ವಡೆ ಹಿಟ್ಟು ಒಂದೆರಡು ಸಲ ಏನೋ ಆಯಿತು ಅಷ್ಟೇ, ಅದು ಜಾಸ್ತಿ ಏನಾಗಿಲ್ಲ. ಹಾಗಾಗಿ ಇರಲಿ ಬಿಡು ಅಂದ್ಬಿಟ್ಟು ಆಮೇಲೆ ಅದನ್ನು ಅದೇ ಬಾಣಲಿಲೇ ಮಾಡಿಬಿಟ್ಟೆ. ಮಾಡಿಬಿಡೋಣ ಇನ್ನೇನು ತಿರ್ಗಿ ಅದಕ್ಕೆ ಬೇರೆ ಏನು ಅಂದ್ಬಿಟ್ಟು ನಾನು ಅದೇ ಬಾಣಲಿಗೆ ಈರುಳ್ಳಿ ಹಾಕಿ, ಈ ಸಾಸಿವೆ ಹಾಕಿ ಈರುಳ್ಳಿ ಹಾಕಿ ಫ್ರೈ ಮಾಡಿಕೊಂಡು, ಮತ್ತು ಆಲ್ರೆಡಿ ರುಬ್ಬಿದ್ವಲ್ಲ ಮಸಾಲೆ ಹಾಕ್ಬಿಟ್ಟು ಆದಮೇಲೆ ಮೊಟ್ಟೆ ಚೆನ್ನಾಗಿ ಕುದಿಯುವಾಗ ಮೊಟ್ಟೆ ಹಾಕಿದೆ. ಅದು ವೀಡಿಯೋನೇ ಮಾಡ್ಕೊಂಡಿಲ್ಲ, ಆಮೇಲೆ ಮರ್ತೋಯ್ತು. ಆಮೇಲೆ ಎಷ್ಟೋ ಹೊತ್ತಾದ್ಮೇಲೆ ನೆನಪು ಬಂತು, ಎಲ್ಲ ತಿಂದಾದಮೇಲೆ ಅದು ನೆನಪೇ ಬರಲಿಲ್ಲ ನನಗೆ. ಮೊಟ್ಟೆ ಹಾಕುವಾಗ ಅದೆಲ್ಲ ವೀಡಿಯೋನೇ ಮಾಡ್ಕೊಂಡಿಲ್ಲ ನಾನು. ಈ ರೀತಿ ನಮ್ಮದು ಸಂಡೇ ಸ್ಪೆಷಲ್ ಮೊಟ್ಟೆ ಸಾಂಬಾರು, ಮೊಳಕೆ ಕಾಳು ಸಾಂಬಾರು ಆಯಿತು. ಏನು ನಾನ್ ವೆಜ್ ಮಾಡೋಕ್ಕಾಗಲಿಲ್ಲ, ನೆಕ್ಸ್ಟು ನೋಡೋಣ ಬಿಡು ಅಂದ್ಬಿಟ್ಟು ಈ ಥರ ಸಂಡೇ ಸ್ಪೆಷಲ್ ಮೊಟ್ಟೆ ಇದಕ್ಕೆ ಬೇಳೆ ಸಾರಿ ಹಲಸಿನ ಬೀಜದ ವಡೆ ಮತ್ತು ಮೊಟ್ಟೆ ಸಾಂಬಾರು, ಮೊಳಕೆ ಕಾಳು ಸಾಂಬಾರು, ಈ ರೀತಿ ಸಂಡೇ ದಿನ ಕಳೀತು ನಮ್ಮದು. ಇದು ನನ್ನ ಇವತ್ತಿನ ಸಂಡೇ ಲಾಗ್ ನೋಡಿ. ಮೊಟ್ಟೆ ಸಾಂಬಾರು ಆಮೇಲೆ ತೆಗ್ದಿರುವಂಥದ್ದು ಇದು ವೀಡಿಯೋ ಆಮೇಲೆ ಮಾಡಿಕೊಂಡೆ, ಆ ವೀಡಿಯೋನೇ ಹಾಕಿಲ್ವಲ್ಲ ಅಂದ್ಬಿಟ್ಟು. ಮತ್ತು ಮೊಳಕೆ ಕಾಳು ಸಾಂಬಾರು. ಇದಿಷ್ಟು ನನ್ನ ಇವತ್ತಿನ ಲಾಗ್. ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನೋಡಿ. ಮತ್ತು ಇದು ಮೊಳಕೆ ಕಾಳು ಸಾಂಬಾರು ಈ ಥರ ಎಲ್ಲ ಖಾಲಿನೇ ಆಗಿಬಿಟ್ಟಿತ್ತು. Thank you for watching friends.